ನಮಸ್ತೆ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಗಂಟೆ ಬಾರಿಸದೆ ದೇವ್ರ ದರ್ಶನ ಮಾಡ್ಲೇಬೇಡಿ. ನಿಜವಾಗ್ಲೂ ಸ್ನೇಹಿತರೆ, ನಾನು ಈ ಮಾತನ್ನ ಸುಮ್ನೆ ಹೇಳ್ತಿಲ್ಲ ಅಥವಾ ಇದೇನ್ ಮೂಢನಂಬಿಕೆ ಏನಲ್ಲ. ನಾವೆಲ್ರೂ ದೇವಸ್ಥಾನಕ್ಕೆ ಹೋಗ್ತೀವಿ, ಕೈ ಮುಗಿತೀವಿ, ಬರ್ತೀವಿ. ಆದ್ರೆ ದೇವಸ್ಥಾನದ ಬಾಗಿಲಲ್ಲಿ ನೇತು ಹಾಕಿರೋ ಆ ಗಂಟೆಯನ್ನ ಬಾರಿಸದೆ ನೀವು ನೇರವಾಗಿ ಒಳಗ್ ಹೋದ್ರೆ ನಿಮ್ ದರ್ಶನ ಅಪೂರ್ಣವಾಗ್ಬಹುದು. ನಮ್ಮ ಹಿರಿಯರು ದೇವಸ್ಥಾನದ ದ್ವಾರದಲ್ಲಿ ಗಂಟೆಯನ್ನ ಯಾಕ್ ಕಟ್ಟಿದ್ರು? ಅದು ಕೇವಲ ದೇವರನ್ನ ಎಚ್ಚರ ಮಾಡೋಕ ಅಥವಾ ನಾನ್ ಬಂದಿದ್ದೀನಿ ಅಂತ ದೇವ್ರಿಗೆ ಹಾಜರಾತಿ ಹಾಕೋಕ? ಖಂಡಿತ ಅಲ್ಲ. ಆ ಗಂಟೆಯ ಶಬ್ದದ ಹಿಂದೆ ಒಂದು ಎಂತಹ ವಿಜ್ಞಾನ ಅಡಗಿದೆ ಅಂದ್ರೆ ಅದು ನಿಮ್ ಮೆದುಳನ್ನ ಕಂಟ್ರೋಲ್ ಮಾಡುವ ಶಕ್ತಿ ಹೊಂದಿದೆ. ಇವತ್ತಿನ ವಿಡಿಯೋದಲ್ಲಿ ಸಾವಿರಾರು ವರ್ಷಗಳ ಹಿಂದಿನ ಆಗಮ ಶಾಸ್ತ್ರದಲ್ಲಿ ಬಚ್ಚಿಟ್ಟಿರುವ ಆ ರಹಸ್ಯವನ್ನ ನಾನ್ ನಿಮಗೆ ತಿಳಿಸ್ತೀನಿ. ಇದನ್ ಕೇಳಿದ್ರೆ ಮುಂದಿನ ಸಲ ನೀವು ದೇವಸ್ಥಾನಕ್ಕೆ ಹೋದಾಗ ಗಂಟೆ ಬಾರಿಸದೆ ಒಳಗೆ ಹೋಗುವ ಧೈರ್ಯ ಖಂಡಿತ ಮಾಡೋದಿಲ್ಲ. ಬನ್ನಿ, ಆ ರಹಸ್ಯವೇನು ಅಂತ ನೋಡೋಣ. ಸಾಮಾನ್ಯವಾಗಿ ಜನ ಏನಂತಾರೆ ಗೊತ್ತಾ? ದೇವ್ರು ಒಳಗಡೆ ಮಲಗಿರ್ತಾನೆ, ಎಬ್ಬಿಸೋಕೆ ಗಂಟೆ ಬಾರಿಸ್ತೀವಿ ಅಂತ. ಸ್ನೇಹಿತರೆ, ಜಗತ್ತನ್ನೇ ಕಾಯುವ ಆ ಪರಮಾತ್ಮನಿಗೆ ನಿದ್ರೆ ಬರುತ್ತಾ? ಅವನಿಗೆ ನಮ್ ಗಂಟೆ ಶಬ್ದ ಬೇಕಾ? ಇಲ್ಲ ಅಲ್ವಾ? ಹಾಗಾದ್ರೆ ಈ ಗಂಟೆ ಇರೋದು ದೇವ್ರಿಗಲ್ಲ, ಅದು ಇರೋದು ನಮ್ಗಾಗಿ, ಭಕ್ತರಿಗಾಗಿ. ದೇವಸ್ಥಾನ ಅಂದ್ರೆ ಕೇವಲ ಕಲ್ ಮಣ್ಣಿನ ಕಟ್ಟಡವಲ್ಲ, ಅದೊಂದು ಶಕ್ತಿ ಕೇಂದ್ರ, ಅಂದ್ರೆ ಎನರ್ಜಿ ಸೆಂಟರ್. ಆದ್ರೆ ನಮ್ ಸಮಸ್ಯೆ ಏನು ಗೊತ್ತಾ? ನಾವ್ ದೇವಸ್ಥಾನಕ್ಕೆ ಹೋದಾಗ್ಲೂ ನಮ್ ಚಪ್ಲಿಯನ್ ಮಾತ್ರ ಹೊರಗ್ ಬಿಡ್ತೀವಿ. ಆದ್ರೆ ನಮ್ ಮನಸ್ಸಿನ ಕಲ್ಮಶವನ್ನ, ಆಫೀಸ್ ಟೆನ್ಷನ್ ಅನ್ನ, ಮನೆ ಜಗಳವನ್ನ ತಲೆಯೊಳಗೆ ಇಟ್ಕೊಂಡೇ ದೇವ್ರ ಮುಂದೆ ಹೋಗಿ ನಿಲ್ತೀವಿ. ಮನಸ್ಸು ಹೀಗೆ ಎಲ್ಲೆಲ್ಲೋ ಅಲಿಯುತ್ತಿರುವಾಗ ನೀವು ಎಷ್ಟೇ ಕೈ ಮುಗಿದ್ರು ಆ ಪ್ರಾರ್ಥನೆ ದೇವ್ರಿಗೆ ತಲುಪಲ್ಲ. ಆ ಅಲೆದಾಡುವ ಮನಸ್ಸನ್ನ ಒಂದೇ ಸೆಕೆಂಡ್ನಲ್ಲಿ ಸ್ತಬ್ಧಗೊಳಿಸಿ ಏಕಾಗ್ರತೆ ತರುವ ಮಾಸ್ಟರ್ ಕೀ ಯಾವ್ದು ಗೊತ್ತಾ? ಅದೇ ನಮ್ ದೇವಸ್ಥಾನದ ಗಂಟೆ. ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ. ದೇವಸ್ಥಾನದ ಗಂಟೆಯನ್ನ ಯಾವುದೋ ಒಂದು ಪ್ಲಾಸ್ಟಿಕ್ ನಲ್ಲೋ ಅಥವಾ ಸಾಧಾರಣ ಕಬ್ಬಿಣದಲ್ಲೋ ಮಾಡಿದ್ರೆ ಶಬ್ದ ಬರ್ತಿರ್ಲಿಲ್ವೇ? ಬರ್ತಿತ್ತು. ಆದ್ರೆ ನಮ್ ಋಷಿಮುನಿಗಳು ಆಗಮ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ದೇವಸ್ಥಾನದ ಗಂಟೆ ತಯಾರಿಸಲು ನಿರ್ದಿಷ್ಟವಾದ ಲೋಹಗಳನ್ನೇ ಬಳಸ್ಬೇಕು ಅಂತ. ಇದನ್ನ ಪಂಚಲೋಹ ಅಂತ ಕರಿತೀವಿ. ತಾಮ್ರ, ತವರ, ಸತು, ಕಬ್ಬಿಣ, ಸೀಸ್ ಹೀಗೆ ಬೇರೆ ಬೇರೆ ಲೋಹಗಳನ್ನ ಒಂದು ನಿಖರವಾದ ಅನುಪಾತದಲ್ಲಿ ಮಿಕ್ಸ್ ಮಾಡಿ ಆ ಗಂಟೆಯನ್ನ ತಯಾರು ಮಾಡ್ತಾರೆ. ಯಾಕೆ ಇಷ್ಟೊಂದು ಕಷ್ಟ ಪಡ್ಬೇಕು? ಯಾಕಂದ್ರೆ ಈ ಲೋಹಗಳು ಸರಿಯಾದ ಪ್ರಮಾಣದಲ್ಲಿ ಸೇರಿದಾಗ ಮಾತ್ರ ಆ ಗಂಟೆಯನ್ನ ಬಾರಿಸಿದಾಗ ಒಂದು ವಿಶಿಷ್ಟವಾದ ಶಬ್ದ ಹುಟ್ಟುತ್ತೆ. ವಿಜ್ಞಾನದ ಪ್ರಕಾರ ಈ ಶಬ್ದವು ನಮ್ಮ ಮೆದುಳಿನ ಎಡಭಾಗ ಮತ್ತು ಬಲಭಾಗವನ್ನ ಒಂದೇ ಬಾರಿಗೆ ಸಮನ್ವಯಗೊಳಿಸುತ್ತೆ. ಅಂದ್ರೆ ನಿಮ್ ಲಾಜಿಕ್ ಮತ್ತು ನಿಮ್ ಎಮೋಷನ್ ಎರಡು ಒಂದಾಗಿ ಮನಸ್ಸನ್ನ ಶಾಂತವಾಗುತ್ತೆ. ಕೇವಲ ಒಂದು ಗಂಟೆಯ ನಾದಕ್ಕೆ ಮೆದುಳಿನ ವಿಚಾರಣೆಗಳನ್ನೇ ಬದಲಿಸುವ ಶಕ್ತಿ ಇದೆಯಾ? ಇಲ್ಲಿ ನಿಮ್ಗೆ ಇನ್ನೊಂದು ರೋಚಕ ಸಂಗತಿ ತಿಳಿಲೇಬೇಕು, ದಯವಿಟ್ಟು ಗಮನವಿಟ್ಟು ಕೇಳಿ. ನೀವು ಸರಿಯಾಗಿ ತಯಾರಿಸಿದ ಗಂಟೆಯನ್ನ ಒಮ್ಮೆ ಜೋರಾಗಿ ಡನ್ ಅಂತ ಬಾರಿಸಿದ್ರೆ ಆ ಶಬ್ದ ತಕ್ಷಣ ನಿಲ್ಲೋದಿಲ್ಲ, ಅದು ಎಕೋ ಆಗುತ್ತೆ, ನಮ್ ಕಿವಿಯಲ್ಲಿ ಗುನುಗುಣಿಸುತ್ತಾ ಇರುತ್ತೆ. ಎಷ್ಟು ಹೊತ್ತು ಗೊತ್ತಾ? ಕನಿಷ್ಠ ಏಳು ಸೆಕೆಂಡ್ಗಳ ಕಾಲ. ಏನಿದು ಏಳು ಸೆಕೆಂಡ್ಗಳ ಲೆಕ್ಕಾಚಾರ? ನಮ್ ಯೋಗ ಶಾಸ್ತ್ರದ ಪ್ರಕಾರ ಮನುಷ್ಯನ ದೇಹದಲ್ಲಿ ಏಳು ಪ್ರಮುಖ ಶಕ್ತಿ ಕೇಂದ್ರಗಳಿವೆ. ಅದನ್ನೇ ನಾವು ಸಪ್ತ ಚಕ್ರಗಳು ಅಂತ ಕರಿತೀವಿ. ಗಂಟೆಯಿಂದ ಹೊರಬರುವ ಆ ತೀಕ್ಷ್ಣವಾದ ಕಂಪನ ನಮ್ ದೇಹದ ಏಳು ಚಕ್ರಗಳನ್ನ ಸ್ಪರ್ಶಿಸಿ ನಮ್ಮಲ್ಲಿ ಮಲಗಿರುವ ಚೈತನ್ಯವನ್ನ ಎಚ್ಚರಗೊಳಿಸುತ್ತೆ. ಅಂದ್ರೆ ಆ ಗಂಟೆಯ ನಾದ ಕೇಳಿದ ತಕ್ಷಣ ನಿಮ್ ಮೆದುಳು ಎಂಟಿ ಆಗುತ್ತೆ, ಎಲ್ಲ ಕೆಟ್ಟ ಆಲೋಚನೆಗಳು ಮಾಯವಾಗಿ ಮನಸ್ಸು ವರ್ತಮಾನಕ್ಕೆ ಬರುತ್ತೆ. ಅದ್ಕೆ ನಮ್ ಹಿರಿಯರು ಹೇಳಿದ್ದು, ಗಂಟೆ ಬಾರಿಸಿದ ತಕ್ಷಣ ಒಳಗೆ ಓಡ್ಬೇಡ, ಒಂದೇ ಒಂದು ಕ್ಷಣ ನಿಂತು ಆ ಶಬ್ದವನ್ನ ಆಲಿಸಿ. ಆಗ ನಿಮ್ ದೇಹ ದೇವಸ್ಥಾನದ ಪಾಸಿಟಿವ್ ಎನರ್ಜಿಯನ್ನ ಹೀರಿಕೊಳ್ಳಲು ರೆಡಿ ಆಗುತ್ತೆ ಅಂತ. ನೋಡಿದ್ರ ಸ್ನೇಹಿತರೆ, ದೇವಸ್ಥಾನದ ಗಂಟೆ ಅನ್ನೋದು ಕೇವಲ ಒಂದು ಅಲಂಕಾರದ ವಸ್ತು ಅಲ್ಲ, ಅದು ಲೌಕಿಕ ಜಗತ್ತಿನಿಂದ ಆಧ್ಯಾತ್ಮಿಕ ಜಗತ್ತಿಗೆ ನಮ್ಮನ್ನ ಕರೆದೊಯ್ಯುವ ಒಂದು ಸ್ವಿಚ್. ಅದಕ್ಕೆ ಹೇಳಿದ್ದು, ಗಂಟೆ ಬಾರಿಸಿ ಮನಸ್ಸನ್ನ ಖಾಲಿ ಮಾಡಿಕೊಂಡು ಆ ಏಕಾಗ್ರತೆಯಿಂದ ದೇವರನ್ನ ನೋಡಿದಾಗ ಮಾತ್ರ ನಿಮ್ಗೆ ನಿಜವಾದ ದರ್ಶನ ಸಿಗಲು ಸಾಧ್ಯ. ನಮ್ ಸನಾತನ ಧರ್ಮದ ಪ್ರತಿಯೊಂದು ಆಚರಣೆ ಹಿಂದೆಯೂ ಇಂತಹ ಅದ್ಭುತವಾದ ವಿಜ್ಞಾನವಿದೆ. ಅದನ್ನ ಮೂಢನಂಬಿಕೆ ಅನ್ನೋ ಬದಲು ಅರ್ಥ ಮಾಡಿಕೊಳ್ಳೋಣ ಅಲ್ವಾ ಸ್ನೇಹಿತರೆ? ಹೋಗೋ ಮುನ್ನ ನಿಮ್ಗೊಂದು ಚಿಕ್ಕ ಪ್ರಶ್ನೆ, ನೀವು ಯಾವ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಗಂಟೆಯ ಶಬ್ದ ಕೇಳಿ ನಿಮ್ಮ ಮೈ ರೋಮಾಂಚನವಾಗಿದೆ? ನಿಮ್ಗೆ ಇಷ್ಟವಾದ ದೇವರ ಹೆಸರನ್ನ ಅಥವಾ ಆ ದೇವಸ್ಥಾನದ ಹೆಸರನ್ನ ಈಗ್ಲೇ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಜನರಿಗೆ ದೈವಿಕ ಅನುಭವ ಆಗಿದೆ ಅಂತ.
ಹಾಗೆ ಗಂಟೆಯ ಶಬ್ದ ಅಂದ್ರೆ ಸಾಕ್ಷಾತ್ ಓಂಕಾರ. ನಿಮಗೆ ದೇವರ ಮೇಲೆ ನಂಬಿಕೆ ಇದ್ರೆ ಕಾಮೆಂಟ್ ಅಲ್ಲಿ ತಪ್ಪದೆ ಓಂ ಅಂತ ಬರೀರಿ. ನಿಮ್ಮ ಆ ಒಂದು ಕಮೆಂಟ್ ನಿಂದ ನಿಮ್ಗೂ ಪಾಸಿಟಿವ್ ಎನರ್ಜಿ ಸಿಗ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರಹಸ್ಯದ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.